Welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹೆಸ್ರು ಕಾಳು ದೋಸೆ ಮಾಡೋಣ ಅಂತ ಒಂದು ಕಪ್ ಅಷ್ಟು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಜಾಮೂನ್ ಬಾಟ್ಲಲ್ಲಿ ಒಂದು ಅರ್ಧ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಪಾಪುಗೆ ಮಾಡ್ತಾ ಇರೋದು, ಹಾಗಾಗಿ ಅರ್ಧ ಸಾಕು ಫ್ರೆಂಡ್ಸ್. ಮತ್ತು ಖಾರ ಇಲ್ಲಾಂದ್ರೆ ತಿನ್ನೋಕ್ಕಾಗಲ್ಲ ದೋಸೆನ. ಖಾರ ಇಲ್ಲ ಅಂದ್ರೂ ಅಷ್ಟೊಂದೇನು ಚೆನ್ನಾಗಿರಲ್ಲ ಫ್ರೆಂಡ್ಸ್. ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ.
I'm gay, you're welcome.
ಇವಾಗ ಸ್ವಲ್ಪ ರುಬ್ಕೊಬರೋಣ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೋಬೇಡಿ. ಮತ್ತು ರುಬ್ಬಕ್ಕೆ ಎಲ್ಲ ಹದವಾಗಿರಬೇಕು. ರುಬ್ಬಿದ್ದಾಯಿತು ಫ್ರೆಂಡ್ಸ್.
One hour later.
ಇವಾಗ ಒಂದು ತವ ತಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಸವರ್ಕೊಳ್ಬೇಕು. ಮತ್ತು ಹೆಸ್ರುಕಾಳು ದೋಸೆ ಎಲ್ಲ ಫ್ರೆಂಡ್ಸ್, ಅದಕ್ಕೆ ಎಣ್ಣೆ ಹಾಕ್ಕೊಂಡಿರಲಿಲ್ಲ ಅಂದರೆ ಸ್ವಲ್ಪ ತಳ ಹಿಡ್ದಂಗೆ ಆಗುತ್ತೆ. ಹಾಗಾಗಿ ಎಣ್ಣೆನ ಸ್ವಲ್ಪ ಹಚ್ಕೊಳ್ಳಿ. ಅದಾದಮೇಲೆ ಇವಾಗ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ದೋಸೆ ಬರುತ್ತೆ. ಬಟ್ ದೋಸೆ ಮಾತ್ರ ತುಂಬ ಚೆನ್ನಾಗಿ ರೋಸ್ಟ್ ಆಗಬೇಕು, ಎರಡು ಸೈಡು ಅಷ್ಟೇ. ಇಲ್ಲಾಂದರೆ ಹಸು ಹಸಿ ಹಸಿಯಾಗಿ ಬರುತ್ತಲ್ಲ ಫ್ರೆಂಡ್ಸ್, ಆ ಥರ ಅನಿಸುತ್ತೆ. ಎರಡು ಸೈಡ್ ನೀಟಾಗಿ ರೋಸ್ಟ್ ಆಗಿತ್ತು ಅಂದರೆ ತಿನ್ನೋಕೆ ಸತ ತುಂಬ ಟೇಸ್ಟಾಗಿರುತ್ತೆ. ಇವಾಗ ಆಲ್ರೆಡಿ ಆಯಿತು, ಎರಡು ಸೈಡ್ ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಇದ್ದರೆ ಹಾಕ್ಕೊಂಡು ತಿನ್ನಿಸಿ ಫ್ರೆಂಡ್, ಪರವಾಗಿಲ್ಲ. ಇವಾಗ ಪೂಜೆಗೆ ಮಾಡೋಕ್ಕೆ ಅಂತ ಇಲ್ಲಿ ಪೂಜೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಚಿಪ್ಪನ್ನ ಸುಡೋಕೆ ಇಟ್ಬಿಟ್ಟು ಇವಾಗ ನಾನು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಪೂಜೆ ಎಲ್ಲ ಆಯಿತು. ಚಿಪ್ಪನ್ನ ನಾನು ಪೂಜೆ ಮಾಡಬೇಕಾದ್ರೆ ಸ್ಟಾರ್ಟ್ ಮಾಡಿಕೊಂಡ್ರೆ ಕಾಯಿಸೋಕ್ಕೆ ಅಷ್ಟೊತ್ತಿಗೆ ಕೆಂಡ ಎಲ್ಲ ಆಗಿರುತ್ತೆ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಶುಕ್ರವಾರ ಮನೆಗೆ ಸ್ವಲ್ಪ ಸಾಂಬ್ರಾಣಿ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸಾಂಬ್ರಾಣಿ ಎಲ್ಲ ಹಾಕಿ ಪೂಜೆ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನಂದಿ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಷ್ಟೊತ್ತಿಗೆ, ಆರತಿ ಎಲ್ಲ ಮಾಡೋಷ್ಟೊತ್ತಿಗೆ ಈ ಚಿಪ್ಪು ಕಾದು ಕೆಂಡ ಆಗಿರುತ್ತೆ ಫ್ರೆಂಡ್ಸ್. ಅದಾದಮೇಲೆ ಒಂದು ಬೌಲಿಗೆ ಎತ್ತಿಟ್ಕೊತೀನಿ. ಇದೇ ಸಾಂಬ್ರಾಣಿ ಯೂಸ್ ಮಾಡೋದು. ಟ್ವೆಂಟಿ ರುಪೀಸು ಅನಿಸುತ್ತೆ ಪ್ಯಾಕೆಟ್ ಇದು, ಸಾಕಾಗುತ್ತೆ. ಒಂದು ಮಂತ್ ಏನೋ ಬರುತ್ತೆ ಫ್ರೆಂಡ್ಸ್. ಇದೊಂದು ತೊಗೊಂಬಂದರೆ ಸಾಕು. ನೋಡಿ ಫ್ರೆಂಡ್ಸ್, ಈ ಥರ ಆಗಿರುತ್ತೆ. ನೀವು ಅದು ಆರತಿ ಬೆಳಗೋದಿರುತ್ತಲ್ಲ ಫ್ರೆಂಡ್ಸ್, ಅದು ಎಲ್ಲೋ ಮಿಸ್ ಆಗಿದೆ. ಹಂಗಾಗಿ ನಾನು ಇದರಲ್ಲೇ ಹಾಕ್ಕೊಂಡಿದ್ದೀನಿ ಬೌಲಲ್ಲಿ. ಇದನ್ನೇ ಯೂಸ್ ಮಾಡೋಣ ಅಂತ ಇದನ್ನೇ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಸಾಂಬ್ರಾಣಿ ಪೌಡರ್ ಹಾಕಿದ್ರೆ ಎಷ್ಟೊಂದಾಗುತ್ತೆ. ಸಾಂಬ್ರಾಣಿ ಎಲ್ಲ ಹಾಕಿದ್ದಾಯಿತು ಫ್ರೆಂಡ್ಸ್. ಪೂಜೆ ಎಲ್ಲ ಮುಗಿಸ್ದೆ. ಇವಾಗ ನೋಡಿ ಫ್ರೆಂಡ್ಸ್, ಒಂದು ಸ್ಟೋರಿ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ನನಗೆ ನನ್ನನ್ನು ನೋಡ್ಕೊಂಡು ತುಂಬ ಬೇಜಾರಾಗ್ತೈತೆ. ಇದು ಬ್ಲ್ಯಾಕ್ ಆಗಿರೋದಕ್ಕೆ ತುಂಬ ಕಡೆ ಹಾಸ್ಪಿಟಲಿಗೆಲ್ಲ ತೋರಿಸಿದ್ದೀನಿ ಮತ್ತು ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಿದ್ದೀನಿ. ಏನೇ ಮಾಡಿದ್ರು ಅದು ವೈಟ್ ಅಂತೂ ಆಗ್ತಾಯಿಲ್ಲ ಫ್ರೆಂಡ್ಸ್. ಇದು ಪಿ ಸಿ ಓ ಡಿ ಎಲ್ಲ ಇತ್ತಲ್ಲ, ಅವಾಗ ಆಗಿದ್ದು ನನಗೆ. ನಾನು ತುಂಬ ಟ್ರೈ ಮಾಡ್ತೀನಿ ನಿಮ್ಮ ಮನೆ ಮದ್ದು ಅದನ್ನೆಲ್ಲ ಇದೆಲ್ಲ. ನೋಡಿ ಫ್ರೆಂಡ್ಸ್, ಫಸ್ಟಿನ ಫೋಟೋ ಇದು ಮ್ಯಾರೇಜ್ದು. ಆದ್ರೂ ಅದು ಫುಲ್ಲು ಬ್ಲ್ಯಾಕ್ ಅಂತೂ ಹೋಗ್ತಾನೆ ಇಲ್ಲ ಫ್ರೆಂಡ್ಸ್. ಒಂದು ಏಳು ವರ್ಷ ಆಯಿತು ನಾವು ಬಂದು, ಎಷ್ಟು ನೀಟಾಗಿ ಕ್ಲೀನಾಗಿ ಉಜ್ಜಿದ್ರು ಏನೇ ಮಾಡಿದ್ರು ಆ ಬ್ಲ್ಯಾಕ್ನೆಸ್ ಅಂತೂ ಹೋಗೇ ಇಲ್ಲ. ಯಾವ ಕ್ರೀಮು ಎಲ್ಲ ಥರದ್ದು ಕ್ರೀಮ್ ಯೂಸ್ ಮಾಡಿ ನೋಡಿದ್ದೀನಿ ನಾನು. ನಂದು ಹಳೆ ಫೋಟೋ ಸ್ವಲ್ಪ ಯೂ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಅವಾಗ ಎಷ್ಟು ಚೆನ್ನಾಗಿದ್ದೆ ನಾನು.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದೀನಿ. ಇವಾಗ ನೋಡ್ಕೊಂಡ್ರೆ ನನಗೆ ತುಂಬ ಬೇಜಾರು ಅನ್ನಿಸ್ತೈತೆ. ಅದಾದಮೇಲೆ ಟೆಂಪಲ್ಗೆ ಹೋಗ್ಬಿಟ್ಟು ಬಂದೆ ಫ್ರೆಂಡ್ಸ್. ಇವಾಗ ನಿನ್ನೆ ಶುಕ್ರವಾರ ಆಗಿದ್ದರಿಂದ ಟೆಂಪಲ್ಗೆ ಹೋಗಿದ್ದೆ. ಅಲ್ಲಿ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್. ಮಾವಿನ ಹಣ್ಣಿನ ಪೂಜೆ ಎಲ್ಲ ಮಾಡಿದರು. ಅಲ್ಲಿ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಮತ್ತು ಪ್ರಸಾದ ಎಲ್ಲ ಕೊಟ್ಟರು ಫ್ರೆಂಡ್ಸ್, ಪಲಾವು ಮತ್ತು ಪಾಯಸ ಕೊಟ್ಟಿದ್ದರು. ಅಲ್ಲಿಂದ ಬರ್ತಾ ಸ್ವಲ್ಪ ಮನೆ ಹತ್ರ ತರಕಾರಿ ಬಂದಿತ್ತು ಟೆಂಪೋದಲ್ಲಿ. ಸ್ವಲ್ಪ ನಂಗೆ ಏನೇನು ಬೇಕೋ ಐಟಮ್ಸ್ ಎಲ್ಲ ತಗೊಂಡು ಈ ಟೆಂಪೋದಲ್ಲಿ ಬಂದು ಬರ್ತಾರಲ್ಲ ಫ್ರೆಂಡ್ಸ್, ಅವ್ರ ಹತ್ರ ಸ್ವಲ್ಪ ಕಮ್ಮಿ ಒಂದು ಮೂವತ್ತು ರೂಪಾಯಿ ಕೆ ಜಿ ಈ ಥರ ಇಪ್ಪತ್ತು ರೂಪಾಯಿ ಕೆ ಜಿಗೆಲ್ಲ ಕೊಟ್ಬಿಡ್ತಾರೆ. ನಾವೇ ಅಂಗಡಿಗೆ ಹೋಗಿ ತಗೊಳ್ತೀವಿ ಅಂದರೆ ತುಂಬ ರೇಟ್ ಹೇಳ್ತಾರೆ. ಕ್ಯಾರೆಟ್ ಒಂದು ಚೆನ್ನಾಗಿರಲಿಲ್ಲ ಅಷ್ಟೇ, ಇನ್ನೆಲ್ಲ ತರಕಾರಿನೂ ಚೆನ್ನಾಗಿತ್ತು. ಇಪ್ಪತ್ತು ರೂಪಾಯಿಗೆ ಇಷ್ಟು ತರಕಾರಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್ ಆ ಅಂಕಲ್ಲು. ಒಂದು ಆರೇಳು ಬದನೆಕಾಯಿ, ಒಂದು ನಾಲ್ಕು ಬೆಂಡೆಕಾಯಿ, ಬೀನ್ಸು, ಕ್ಯಾಪ್ಸಿಕಮ್ಮು, ಸೌತೆಕಾಯಿ, ಮಾವಿನ ಹಣ್ಣು ಮಾತ್ರ ಪಾಪುಗೆ ಬರಬೇಕಾದ್ರೆ ದೇವಸ್ಥಾನದಿಂದ ಒಂದು ಕೆ ಜಿ ತೊಗೊಂಡು ಬಂದೆ. ದೇವಸ್ಥಾನದ ಮುಂದೆ ಮಾವಿನ ಹಣ್ಣು ಮಾರಕ್ಕೆ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಆವಾಗ ತೊಗೊಂಡು ಬಂದಿದ್ದೀನಿ. ನಮ್ಮ ಮನೆಯವರಿಗೆ ಮಾವಿನ ಹಣ್ಣು ತಂದಿದ ತಕ್ಷಣ ಉಪ್ಪಾಕಿ ತೊಳೆದು ಇಡಬೇಕು. ತೊಳೆದಿಲ್ಲ ಅಂದರೆ ಅವ್ರು ತಿನ್ನೋಕ್ಕೆ ಹೋಗಲ್ಲ. ಮತ್ತು ಅದಕ್ಕೆ ಸ್ವಲ್ಪ ನೀರಲ್ಲಿ ಹಾಕ್ಬಿಟ್ಟು ತೊಳೆದಿಡ್ತಾಯಿದ್ದೀನಿ. ಆಲ್ರೆಡಿ ಬಂದಿದ ತಕ್ಷಣ ಒಂದು ಕಟ್ ಮಾಡಿಕೊಟ್ಟೆ ಫ್ರೆಂಡ್ಸ್ ಅವನಿಗೆ ತಿನ್ನೋಕ್ಕೆ ಅಂತ. ಮಾವಿನ ಹಣ್ಣು ಸ್ವಲ್ಪ ಇಷ್ಟಪಟ್ಟು ತಿಂತಾನೆ ಪಾಪು, ಹಾಗಾಗಿ ತೊಗೊಂಡು ಬರ್ತೀನಿ. ಸ್ವಲ್ಪ ಸಾಲ್ಟ್ ಹಾಕಿ ತರಕಾರಿ ಎಲ್ಲ ತೊಳ್ದಂಗೆ ಆಗುತ್ತೆ ಅಂದ್ಬಿಟ್ಟು ಮಾವಿನ ಹಣ್ಣು ಸುತ್ತ ಫ್ರೆಶ್ಶಾಗಿ ತೊಳೆದಿಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ತೊಳೆದ್ರೆ, ಶೈನಿಂಗ್ ಥರ ಅನಿಸುತ್ತೆ ಉಪ್ಪಾಕಿ ತೊಳೆದ್ರೆ. ತರಕಾರಿ ಎಲ್ಲ ಜೋಡಿಸಿದ್ದಾಯಿತು. ಇವಾಗ ತರಕಾರಿ ಪಲ್ಯ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಏನು ತರಕಾರಿ ಅಂದರೆ ಕ್ಯಾಪ್ಸಿಕಮ್ ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಮೊಳಕೆ ಕಟ್ಟಿದ ಹೆಸ್ರು ಕಾಳು ತೊಗೊಂಡು ಸಿಂಪಲಾಗಿ ಒಂದು ಪಲ್ಯ ಮಾಡ್ತೀನಿ ಫ್ರೆಂಡ್ಸ್. ಒಂದು ಹಾಫ್ ಆನ್ ಅವರ್ ಬೇಡ, ಒಂದು ಹತ್ತು ನಿಮಿಷದಲ್ಲೇ ಪಲ್ಯ ರೆಡಿಯಾಗೋಗುತ್ತೆ. ಎರಡೂ ತರಕಾರಿನೂ ಜಾಸ್ತಿ ಬೇಯಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಇವಾಗ ಬಾಣಲೀಲಿ ಎಣ್ಣೆ ಎಣ್ಣೆ ಹಾಕ್ಬಿಟ್ಟು ಕಾಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ ಫ್ರೆಂಡ್ಸ್. ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಹೆಸ್ರು ಕಾಳೆಲ್ಲ ಸೇರಿಸ್ಕೊಳ್ಳೋಣ. ಫಸ್ಟ್ ಎಣ್ಣೆ ಬಿಸಿಯಾಗಲಿ ಅಂತ ಇಟ್ಟಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಕ್ಯಾ ಫಸ್ಟು ಕ್ಯಾ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಅದಾದಮೇಲೆ ಕ್ಯಾಬೇಜೆಲ್ಲ ಹಾಕ್ಕೊಳ್ಳೋಣ. ಕ್ಯಾಬೇಜು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆದಮೇಲೆ ಲಾಸ್ಟಲ್ಲಿ ಟೊಮೊಟೊ ಹಾಕ್ಕೋಬೇಕು. ಎಲ್ಲ ತರಕಾರಿನೂ ಬೇಯಬೇಕು. ಬಟ್ ನಾನು ಇದನ್ನು ರೈಟ್ ಹ್ಯಾಂಡಲ್ಲಿ ತೋರಿಸಿದ್ರು ಲೆಫ್ಟ್ ಹ್ಯಾಂಡಲ್ಲಿ ತೋ ಆ್ಯಂಗಲ್ ಕೈಯಲ್ಲಿ ತೋರಿಸುತ್ತೆ ಅದು. ಬಟ್ ಅದು ಟ್ರೈಪೋಡ್ ಆ ಥರ ಸೆಟ್ ಆಗಿರುತ್ತಲ್ಲ ಫ್ರೆಂಡ್ಸ್, ಈ ಕಡೆ ಉಲ್ಟ ಥರ, ಆಗಾಗ ಆ ಥರ ಕಾಣಿಸುತ್ತೆ. ಇವಾಗ ಚೆನ್ನಾಗಿ ಬೇಯ್ತಾ ಇದೆ ಫ್ರೆಂಡ್ಸ್ ಟೊಮೊಟೊ. ಇವಾಗ ಫಸ್ಟ್ ಕ್ಯಾಪ್ಸಿಕಮ್ಮು ಮತ್ತು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಹೆಸ್ರು ಕಾಳು ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಅದರಲ್ಲಿ ರೆಡ್ಡಾಗಿ ಕಾಣಿಸ್ತಿರೋ ಟೊಮೊಟೊ ಅಲ್ಲ ಫ್ರೆಂಡ್ಸ್, ಕ್ಯಾಪ್ಸಿಕಮ್ಮೇ ರೆಡ್ ಕಲರ್ ಇತ್ತು. ಟೊಮೊಟೊ ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ಇದೆಲ್ಲ ಸಾಫ್ಟ್ ಆದಮೇಲೆ ಪಲ್ಯ ಮಾತ್ರ ಚಪಾತಿಗೆ, ದೋಸೆಗೆ ಸಖತ್ ಕಾಂಬಿನೇಷನ್ ಆಗಿರುತ್ತೆ. ಇಲ್ಲ ರೊಟ್ಟಿ ಮಾಡ್ತಾರಲ್ಲ ಫ್ರೆಂಡ್ಸ್, ಖಡಕ್ ರೊಟ್ಟಿ, ಅದಕ್ಕೂ ಸತ ತುಂಬ ಚೆನ್ನಾಗಿರುತ್ತೆ. ಇದು ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಇದು ಟೊಮೊಟೊ ಅಲ್ಲ. ಟೊಮೊಟೊ ಇನ್ನೂ ಸೇರಿಸಿಲ್ಲ, ಲಾಸ್ಟಲ್ಲಿ ಸೇರಿಸ್ಕೊಳ್ಳೋಣ. ಫಸ್ಟ್ ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಪಲ್ಯ ಮಾತ್ರ ಸಖತ್ತು ಟೇಸ್ಟಾಗಿತ್ತು ಫ್ರೆಂಡ್ಸ್. ಒಂದು ಸತಿ ಈ ಥರ ಮಾಡಿ ಟ್ರೈ ಮಾಡಿ. ಇದೆಲ್ಲ ಫ್ರೈ ಆಯಿತು. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ಸ್ಪೂನಲ್ಲಿ ಗೊತ್ತಿರೋರು ಮಾ ಗೊತ್ತಿದ್ರೆ ಮಾತ್ರ ಹಾಕ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ ಕೈಯಲ್ಲೇ ಆ್ಯಡ್ ಮಾಡ್ಕೊಳ್ಳಿ. ನಂಗೆ ಸ್ವಲ್ಪ ಗೊತ್ತಾಗುತ್ತೆ, ಹಂಗಾಗಿ ನಾನು ಸ್ಪೂನಲ್ಲೇ ಆ್ಯಡ್ ಮಾಡ್ತಿದ್ದೀನಿ.
ಪಲ್ಯ ಎಲ್ಲ ಚೆನ್ನಾಗಿ ಬೇಯಲಿ ಫ್ರೆಂಡ್ಸ್. ಬೆಂದಾಗಿದೆ. ಇವಾಗ ಟೊಮೊಟೊ ಸೇರಿಸ್ಕೊಳ್ಳೋಣ. ಟೊಮೊಟೊ ಸ್ವಲ್ಪ ಮೆತ್ತಗಾಗಿದ ತಕ್ಷಣ ಪಲ್ಯ ಇಳಿಸಿದ್ರೆ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಗರಂ ಮಸಾಲೆ ಸತ ಆ್ಯಡ್ ಮಾಡ್ಕೋಬೇಕು. ಸಾರಿ ಫ್ರೆಂಡ್ಸ್, ಅದು ಚಿಕನ್ ಮಸಾಲ, ಗರಂ ಮಸಾಲ ಅಲ್ಲ, ಚಿಕನ್ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ಗರಂ ಮಸಾಲೆನ ಆ್ಯಡ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಬಟ್ ಮಸಾಲ ಬೇಡ ಅಂತ ಹಂಗೇ ಪಲ್ಯ ಮಾಡ್ತಾಯಿದ್ದೀನಿ. ಇದಕ್ಕೆ ಚಪಾತಿ ನೋಡಿ ಫ್ರೆಂಡ್ಸ್, ಇವತ್ತು ನೈಟಿನ ಊಟ ಇದು. ಚಪಾತಿ ಮತ್ತು ಪಲ್ಯ, ಕೆಂಪು ಚಟ್ನಿ, ರೈಸ್, ಇಷ್ಟು ಊಟ ಆಯಿತು. ಊಟ ಎಲ್ಲ ಮುಗೀತು ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
अगले हफ्ते मिलते हैं।
ಬಾಯ್.
ओके, चलो, thank you, love love.